ಸತ್ಯನಾರಾಯಣ ಪೂಜೆಯ ಕುರಿತು ನೀವು ಕೇಳಿದ್ದಕ್ಕೆ ಇಲ್ಲಿದೆ ಮಾಹಿತಿ. ಸತ್ಯನಾರಾಯಣ ಪೂಜೆ ಹಿಂದೂ ಧರ್ಮದಲ್ಲಿ ಬಹಳ ಮುಖ್ಯವಾದ ಮತ್ತು ಜನಪ್ರಿಯವಾದ ಪೂಜೆಗಳಲ್ಲಿ ಒಂದು. ಇದನ್ನು ಯಾವುದೇ ಶುಭ ಕಾರ್ಯ, ಹೊಸ ಮನೆ ಪ್ರವೇಶ, ಮದುವೆ, ಮಗುವಿನ ನಾಮಕರಣ ಅಥವಾ ಯಾವುದೇ ಆಸೆಗಳು ಈಡೇರಿದಾಗ ಮಾಡಲಾಗುತ್ತದೆ. ಈ ಪೂಜೆಯ ಮುಖ್ಯ ಉದ್ದೇಶವೆಂದರೆ ಜೀವನದಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಶಾಂತಿಯನ್ನು ಪಡೆಯುವುದು. ಪೂಜೆಯ ಮಹತ್ವ. ಸತ್ಯಕ್ಕೆ ಪ್ರಾಧಾನ್ಯತೆ. ಸತ್ಯನಾರಾಯಣ ಎಂದರೆ ಸತ್ಯವೇ ನಾರಾಯಣ, ಸತ್ಯವು ದೇವರ ರೂಪ. ಈ ಪೂಜೆಯು ಜೀವನದಲ್ಲಿ ಸತ್ಯವನ್ನು ಪಾಲಿಸುವ ಪ್ರಾಮುಖ್ಯತೆಯನ್ನು ಒತ್ತಿ ಹೇಳುತ್ತದೆ. ಕಷ್ಟಗಳ ನಿವಾರಣೆ. ಈ ಪೂಜೆಯನ್ನು ಭಕ್ತಿಯಿಂದ ಮಾಡುವುದರಿಂದ ಕಷ್ಟಗಳು ದೂರವಾಗುತ್ತವೆ ಮತ್ತು ಜೀವನದಲ್ಲಿ ಶಾಂತಿ, ನೆಮ್ಮದಿ ದೊರೆಯುತ್ತದೆ ಎಂದು ನಂಬಲಾಗಿದೆ. ಸಂತೋಷ ಮತ್ತು ಸಮೃದ್ಧಿ. ಈ ಪೂಜೆಯು ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸಿ ಸಂಪತ್ತು ಮತ್ತು ಸಂತೋಷವನ್ನು ತರುತ್ತದೆ. ಆರೋಗ್ಯ ಮತ್ತು ಯಶಸ್ಸು. ಈ ಪೂಜೆಯ ಆಚರಣೆಯಿಂದ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಸುಧಾರಿಸುತ್ತದೆ. ಹೊಸ ಕಾರ್ಯಗಳನ್ನು ಪ್ರಾರಂಭಿಸುವಾಗ ಯಾವುದೇ ಅಡೆತಡೆಗಳಿಲ್ಲದೆ ಯಶಸ್ಸು ಸಿಗುತ್ತದೆ ಎಂದು ನಂಬಲಾಗಿದೆ. ಸತ್ಯನಾರಾಯಣ ಪೂಜೆಯನ್ನು ಮಾಡುವ ವಿಧಾನ. ಸತ್ಯನಾರಾಯಣ ಪೂಜೆಯನ್ನು ಮನೆಯಲ್ಲಿ ಪುರೋಹಿತರ ಸಹಾಯದಿಂದ ಅಥವಾ ಮನೆಯವರೇ ಕೂಡ ಮಾಡಬಹುದು. ಪೂಜೆಯ ಮುಖ್ಯ ಹಂತಗಳು ಇಲ್ಲಿವೆ. ಪೂಜಾ ಸ್ಥಳದ ಸಿದ್ಧತೆ. ಪೂಜೆ ಮಾಡುವ ಸ್ಥಳವನ್ನು ಸ್ವಚ್ಛಗೊಳಿಸಿ, ಗೋಮಯದಿಂದ ಶುದ್ಧಗೊಳಿಸಿ, ರಂಗೋಲಿ ಹಾಕಿ. ಒಂದು ಮಣೆಯನ್ನು ಇಟ್ಟು ಅದರ ಮೇಲೆ ಬಾಳೆ ಗಿಡಗಳನ್ನು ಕಟ್ಟಿ ಅಲಂಕರಿಸಬೇಕು. ನಂತರ ಅದರ ಮೇಲೆ ಸತ್ಯನಾರಾಯಣ ಸ್ವಾಮಿಯ ಮೂರ್ತಿ ಅಥವಾ ಚಿತ್ರವನ್ನು ಇಡಬೇಕು. ಪೂಜೆಯ ಆರಂಭ. ಪೂಜೆಯ ಆರಂಭದಲ್ಲಿ ಗಣಪತಿಯನ್ನು ಪೂಜಿಸಬೇಕು. ನಂತರ ದಿಕ್ಪಾಲಕರು, ನವಗ್ರಹಗಳು ಮತ್ತು ಇತರ ದೇವತೆಗಳನ್ನು ಪೂಜಿಸಲಾಗುತ್ತದೆ. ಕಲಶ ಸ್ಥಾಪನೆ. ಕಲಶವನ್ನು ಸ್ಥಾಪಿಸಿ, ಅದಕ್ಕೆ ಗಂಗಾಜಲ, ಅರಿಶಿನ, ಕುಂಕುಮ, ಅಡಿಕೆ ಮತ್ತು ನಾಣ್ಯಗಳನ್ನು ಹಾಕಿ. ಸತ್ಯನಾರಾಯಣ ದೇವರ ಪೂಜೆ. ಇದರ ನಂತರ ಸತ್ಯನಾರಾಯಣ ದೇವರನ್ನು ಪೂಜಿಸಿ, ಹೂವುಗಳು, ತುಳಸಿ ದಳಗಳು ಮತ್ತು ಇತರ ಪೂಜಾ ಸಾಮಗ್ರಿಗಳನ್ನು ಅರ್ಪಿಸಬೇಕು. ಕಥಾ ಶ್ರವಣ. ಸತ್ಯನಾರಾಯಣ ಪೂಜೆಯ ಪ್ರಮುಖ ಭಾಗವೆಂದರೆ ಸತ್ಯನಾರಾಯಣ ಕಥೆಯನ್ನು ಓದುವುದು ಅಥವಾ ಕೇಳುವುದು. ಈ ಕಥೆಯು 5 ಭಾಗಗಳಲ್ಲಿ ಇರುತ್ತದೆ. ಇದು ಸತ್ಯದ ಮಹತ್ವ ಮತ್ತು ಪೂಜೆಯನ್ನು ಆಚರಿಸುವುದರಿಂದ ಆಗುವ ಪ್ರಯೋಜನಗಳನ್ನು ವಿವರಿಸುತ್ತದೆ. ನೈವೇದ್ಯ ಮತ್ತು ಆರತಿ. ಪೂಜೆಯ ಕೊನೆಯಲ್ಲಿ ವಿಶೇಷವಾಗಿ ತಯಾರಿಸಿದ ಪ್ರಸಾದ, ರವೆ, ಹಾಲು, ಸಕ್ಕರೆ, ತುಪ್ಪ ಮತ್ತು ಬಾಳೆಹಣ್ಣಿನ ಮಿಶ್ರಣವನ್ನು ದೇವರಿಗೆ ಅರ್ಪಿಸಿ, ನಂತರ ಆರತಿ ಬೆಳಗಬೇಕು. ಪ್ರಸಾದ ವಿತರಣೆ. ಪೂಜೆಗೆ ಬಂದವರಿಗೆ ಪ್ರಸಾದವನ್ನು ಹಂಚಿ, ಎಲ್ಲರ ಆಶೀರ್ವಾದ ಪಡೆಯಬೇಕು. ಪ್ರಸಾದ ತಯಾರಿಸುವ ವಿಧಾನ. ಬೇಕಾಗುವ ಸಾಮಗ್ರಿಗಳು: ರವೆ, ಸಕ್ಕರೆ, ಹಾಲು, ತುಪ್ಪ, ಬಾಳೆಹಣ್ಣು, ಗೋಡಂಬಿ, ಒಣದ್ರಾಕ್ಷಿ. ಮಾಡುವ ವಿಧಾನ. ಬಾಣಲೆಯಲ್ಲಿ ತುಪ್ಪ ಹಾಕಿ ರವೆಯನ್ನು ಕೆಂಪಾಗುವವರೆಗೂ ಹುರಿಯಿರಿ. ಮತ್ತೊಂದು ಪಾತ್ರೆಯಲ್ಲಿ ಹಾಲು ಮತ್ತು ನೀರನ್ನು ಹಾಕಿ ಕುದಿಯಲು ಇಡಿ. ಅದಕ್ಕೆ ಸಕ್ಕರೆ ಮತ್ತು ಹುರಿದ ರವೆಯನ್ನು ಸೇರಿಸಿ ಚೆನ್ನಾಗಿ ಕಲಸಿ. ರವೆ ಗಟ್ಟಿಯಾಗುತ್ತಿದ್ದಂತೆ ಅದಕ್ಕೆ ತುಪ್ಪದಲ್ಲಿ ಹುರಿದ ಗೋಡಂಬಿ, ದ್ರಾಕ್ಷಿ ಮತ್ತು ಬಾಳೆಹಣ್ಣಿನ ತುಂಡುಗಳನ್ನು ಸೇರಿಸಿ.
ಮಿಶ್ರಣವು ಪೂರ್ಣವಾಗಿ ಬೆಂದ ನಂತರ ಇದನ್ನು ದೇವರಿಗೆ ನೈವೇದ್ಯವಾಗಿ ಅರ್ಪಿಸಬಹುದು. ಪೂಜೆಗೆ ಬೇಕಾಗುವ ಸಾಮಾನ್ಯ ಸಾಮಗ್ರಿಗಳು: ಸತ್ಯನಾರಾಯಣ ಸ್ವಾಮಿಯ ಮೂರ್ತಿ, ಚಿತ್ರ, ಕಲಶ, ತಾಮ್ರ ಅಥವಾ ಹಿತ್ತಾಳೆಯದು, ಅರಿಶಿನ, ಕುಂಕುಮ, ಗಂಧ, ಹೂವುಗಳು, ತುಳಸಿ ದಳ, ತೆಂಗಿನಕಾಯಿ, ಬಾಳೆಹಣ್ಣು ಮತ್ತು ಇತರ ಹಣ್ಣುಗಳು, ವೀಳ್ಯದೆಲೆ, ಅಡಿಕೆ, ಅಕ್ಕಿ, ರವೆ, ಸಕ್ಕರೆ, ತುಪ್ಪ, ದೀಪ, ಎಣ್ಣೆ ಅಥವಾ ತುಪ್ಪ, ಹತ್ತಿ ಬತ್ತಿ, ಧೂಪ ಮತ್ತು ಕರ್ಪೂರ. ಸತ್ಯನಾರಾಯಣ ಪೂಜೆಯನ್ನು ಯಾವುದೇ ಸಮಯದಲ್ಲಿಯೂ ಮಾಡಬಹುದಾದರೂ ಹುಣ್ಣಿಮೆಯ ದಿನದಂದು ಮಾಡುವುದು ಅತ್ಯಂತ ಶ್ರೇಷ್ಠವೆಂದು ಪರಿಗಣಿಸಲಾಗಿದೆ. ಈ ಮಾಹಿತಿಯು ನಿಮಗೆ ಸಹಾಯಕವಾಗಲಿದೆ ಎಂದು ಭಾವಿಸುತ್ತೇನೆ.